ಮದ್ಯ ಉದ್ಯಮಕ್ಕೆ ರಾಜ್ಯ ಸರ್ಕಾರದ ಬಿಗ್ ಶಾಕ್. ಇನ್ ಮುಂದೆ ಎಣ್ಣೆ ಹೊಡೆಯೋರು ಯೋಚನೆ ಮಾಡಿ ಹೋಗಿ. ಏಕಾಏಕಿ ಲೈಸೆನ್ಸ್ ಫೀಸ್ ಹೆಚ್ಚಳ ಮಾಡಿದ ಸರ್ಕಾರ. Wine store, bar, pub, CL7 licence fees ಹೆಚ್ಚಳ. ಅಬಕಾರಿ ಸನ್ನದುಗಳು ನವೀಕರಣ 100% ಶುಲ್ಕ ಏರಿಕೆ. ರಾಜ್ಯ ಸರ್ಕಾರ ದಿಢೀರ್ ಆದೇಶ. ಅಧಿಸೂಚನೆ ರಿಲೀಸ್. ಜುಲೈ 1ರಿಂದಲೇ ರಾಜ್ಯಾದ್ಯಂತ ಪರಿಷ್ಕೃತ ದರ ಜಾರಿ. 9 ವರ್ಷಗಳ ಬಳಿಕ ಸನ್ನದು ಶುಲ್ಕ ಏರಿಸಿದ ರಾಜ್ಯ ಸರ್ಕಾರ. ಮಹಾನಗರ ಪಾಲಿಕೆಗಳ ಲೈಸೆನ್ಸ್ ನವೀಕರಣಕ್ಕೆ 12 ಲಕ್ಷ ರೂಪಾಯಿ, ನಗರಸಭೆ ಪ್ರದೇಶದಲ್ಲಿ 8ರಿಂದ 10 ಲಕ್ಷ ರೂಪಾಯಿ ಶುಲ್ಕ ಹೆಚ್ಚಳ. ಪುರಸಭೆ, ಪಟ್ಟಣ ಪಂಚಾಯಿತಿಯಲ್ಲಿ 3 ಲಕ್ಷ ರೂಪಾಯಿಗೆ ಹೆಚ್ಚಳ. 500ರಿಂದ 600 ಹೆಚ್ಚುವರಿ ಕೋಟಿ ರೂಪಾಯಿ ಆದಾಯ ಸಂಗ್ರಹ ನಿರೀಕ್ಷೆ. ರಾಜ್ಯದಲ್ಲಿರುವ 13,000ಕ್ಕೂ ಅಧಿಕ ಲೈಸೆನ್ಸ್ಗಳಿಗೆ ಅನ್ವಯ. ಅಬಕಾರಿ ಸನ್ನದುಗಳು ನವೀಕರಣಕ್ಕೆ 100% ಶುಲ್ಕ ಹೆಚ್ಚಳ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಸರ್ಕಾರದ ಪ್ಲಾನ್. ಸೊ ಗ್ಯಾರಂಟಿ ಯೋಜನೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗೆ ಈಗ ಅಬ್ಕಾರಿಯಿಂದ ದುಡ್ಡನ್ನು ತೆಗೆದುಕೊಳ್ತಿದ್ದಾರೆ. 1 to double ಮಾಡಿದ್ದಾರೆ ಅಂತ ಅಂದ್ರೆ CL2 ಇರ್ಬೋದು, CL4 ಇರ್ಬೋದು, CL7 ಇರ್ಬೋದು. ಈ ಮೂರಕ್ಕೂ ಸಹ ನಿಮ್ಗೆ ಸಿಟಿಲೇ ಒಂದು ಬರುತ್ತೆ, ಅರ್ಬನ್ ಅಲ್ಲೇ ಒಂದು ಬರುತ್ತೆ, ಸೆಮಿ ಅರ್ಬನ್ ಅಲ್ಲೇ ಒಂದು ಬರುತ್ತೆ. ಅಂದ್ರೆ ಸಿಟಿ, ಮಹಾನಗರ ಪಾಲಿಕೆ, ಪಟ್ಟಣ ಪಂಚಾಯತಿ ಅಲ್ಲೆಲ್ಲಾ ಕಡೆ ಬೇರೆ ಬೇರೆ ಬರುತ್ತೆ. ಸೊ CL2 ನಾವು ಸಿಟಿ ತಗೊಂಡ್ರೆ 1 to double, 4:4 ಅಂದ್ರೆ 4 into 4 ಅಂದ್ರೆ 1 to double 4 ಇದ್ರೆ ಇನ್ನು 4 ಜಾಸ್ತಿ ಆಗುತ್ತೆ, 8 ಆಗುತ್ತೆ. ಸೊ ಇದೇ ತರ 1 to double ಮಾಡಿದೆ ಸರ್ಕಾರ. ಸೊ ಸರ್ಕಾರದ ಪ್ಲಾನ್ ಅಂತ ಹೇಳಿದ್ರೆ ದುಡ್ಡನ್ನು ತೆಗಿಬೇಕು. ಅದು ಎಲ್ಲಿಂದ ಬರುತ್ತೆ? ನಮಗೆ ಹೆಚ್ಚು ನಮಗೆ ಬರೋದೇ ಟ್ಯಾಕ್ಸ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಮದ್ಯ ಉದ್ಯಮದಿಂದಲೇ ಬರೋದು. ಸೊ ಈಗ ಜುಲೈ 1ರಿಂದ ರಾಜ್ಯಾದ್ಯಂತ ಪರಿಷ್ಕೃತ ದರ ಜಾರಿ ಮಾಡುತ್ತೆ. ಜುಲೈ 1ರಿಂದ ಇದು ಅಪ್ಲೈ ಆಗುತ್ತೆ. 9 ವರ್ಷಗಳ ನಂತರ ಇದನ್ನ ಪ್ಲಾನ್ ಮಾಡಿ ರಾಜ್ಯ ಸರ್ಕಾರ ಶುಲ್ಕವನ್ನ ಏರಿಸಿದೆ. ಮಹಾನಗರ ಪಾಲಿಕೆ ಲೈಸೆನ್ಸ್ ನವೀಕರಣಕ್ಕೆ 12 ಲಕ್ಷ ರೂಪಾಯಿ. ಸೊ ಇದೇ ತರ 1 to double ಮಾಡಿದೆ.